ಫ್ರೆಂಡ್ಸ್ ಕೆರೆಬೈಲ್ ಇಫ್ತಾರ್ ಕೂಟ ಮಾಡೋದಕ್ಕೆ ನಮಗೆ ಒಂದು ತುಂಬಾ ಒಂದು ಆ, ಸಂತೋಷದ ವಿಷಯ. ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಇದ್ದದ್ದು, ಇದಕ್ಕೆ ಬಂದದ್ದು ಯಾಕೆಂದ್ರೆ ನಿಮ್ ಜೊತೆ ಎಲ್ಲರ ಹತ್ರ ಜೊತೆ ಸೇರಿ ಇಫ್ತಾರ್ ಕೂಟ ಮಾಡುವ ಅಂತ. ಯಾಕಂದ್ರೆ ನಾವು ಸ್ಟಾರ್ ಹೋಟೆಲ್ ಆಗ್ಲಿ ಎಲ್ಲಿ ಹೋದ್ರೆ ಈ ಪ್ರೀತಿ ಮತ್ತೆ ಈ ಭಾವನೆ ನಮ್ಗೆ ಎಲ್ಲಿ ಸಿಗಲ್ಲ. ಇಲ್ಲಿ ಮಕ್ಕಳು ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಇಲ್ಲಿದೊಂದು ಮಾತುಕತೆ ಜನರ ಬೇರೆನೇ ಒಂದು ಅದಕ್ಕೆ ಒಂದು ಏನ್ ಹೇಳಿದೆ ಬೆಳಕು. ಸೊ ತುಂಬಾ thanks ಬಂದು ನಿಮ್ಮನ್ನು ಆ, ಈ ಫಂಕ್ಷನ್ ಆರ್ಗನೈಸ್ ಮಾಡಿದ್ದಕ್ಕೆ. ಇದು ವರ್ಷ ವರ್ಷ ಆಗ್ಬೇಕು. ನಾವು ಯಾವಾಗಲೂ ನಿಮ್ ಜೊತೆ ಆ, ಇ- ಇರ್ತೇವೆ. ಊರಿನ ಕೆರೆಬೈಲ್ ಅಂತ ಹೇಳಿದ್ರಲ್ಲಿ ನೀರು ವಿಷಯ, ಈ ಜಾಗಕ್ಕೆ ಒಂದು ಇದಿದೆ ಅಂತ, ಅದು ನಿಜವಾದ ವಿಷಯ. ನಮ್ಗೆ ತುಂಬಾ ಖುಷಿ ಆಯ್ತು ಹೋಗಿ ಹೇಳಿದಕ್ಕೆ. ಅಣ್ಣವ್ರಿಗೆ ಈಗ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ದುಡ್ಡು ಇಟ್ಟಿದಾಗ ಅದನ್ನು ಕ್ಲೀನ್ ಮಾಡಿ ದೊಡ್ಡದು ಮಾಡ್ಬೇಕಂತ. ಸೊ ಇದ್ರ ಹಿಸ್ಟ್ರಿ ನಾನು ಸ್ವಲ್ಪ ಕಲ್ತಿದ್ದೇನೆ, ಯಾಕಂದ್ರೆ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಇಲ್ಲಿ- ಇಲ್ಲಿ ಇರ್ತಾರೆ. ಅದಕ್ಕೆ ಆ, ತಂದೆ ಇದ್ದ ಕಾಲದಲ್ಲೇ. ಮತ್ತೆ ನಾನು ಯಾವಾಗಲೂ ನಮ್ಮ ಬೆಂಗಳೂರಲ್ಲಿ ಫ್ರೆಂಡ್ಸ್ ಹತ್ರ ಎಲ್ಲರ ಹತ್ರ ಹೇಳ್ತೇನೆ, ನಾವು ಉಳ್ಳಾಲ ಜನರಿಗೆ ಯಾವಾಗ್ಲೂ ಒಂದು ಸಾಲ ಅಂತ. ಆಗ ನನ್ನ ಹತ್ರ ಕೇಳಿದ್ರು, ಸಾಲ ಅಂದ್ರೆ ಏನು ಅಂತ, ನೀವೇನು ಅವ್ರಿಗೆ ದುಡ್ಡು ಕೊಟ್ಟಿದ್ದೀರಾ ಅಂತ. ನಾನು ದುಡ್ಡು ಕೊಡ್ಲಿಲ್ಲ, ಅವ್ರು ನಮ್ಗೆ ವೋಟ್ ಕೊಟ್ಟಿದಾರಲ್ಲ, ಆ ವೋಟ್ ಕೊಟ್ಟಿದ್ರಲ್ಲಿ ನಮ್ಮ ತಂದೆ ಹೆಸರಾಗ್ಲಿ ನಮ್ಗೆ ಒಂದು ಸ್ಥಾನ ಸಿಕ್ಕಿತ್ತು. ಸೊ ನಾವು ಯಾವಾಗ್ಲೂ ನೀವಿಲ್ಲದ್ರೆ ನಾವಿರಲ್ಲ, ಅದು ನಮ್ಮ ದ- ಹೃದಯದಲ್ಲಿದೆ. ಸೊ ಕೆಲವು ಜನ ನಮ್ಮ ಕ್ಷೇತ್ರದಲ್ಲಿ ಕೆಲವು ಜೋರು ಇರ್ತಾರೆ, ನಂಗೆ ಗೊತ್ತಿದೆ, ಕೆಲವು ನೋವಾಗಿರ್ತಾರೆ. ಆಗ ನಾನು ಯಾವಾಗ್ಲೂ ಇಲ್ಲ, ಅವ್ರು ಹೊಡೆದ್ರೆ ಸಹ ನಾವು ನಮ್ ಸುಮ್ಮನೆ ಕೂತ್ಕೊಳ್ಬೇಕು ಅಂತ. ಯಾಕಂದ್ರೆ ಕೇಳುವಾಗ, ಯಾಕಂದ್ರೆ ನಮ್ಗೆ ಗೊತ್ತು ಅವರೊಂದು ಅಣ್ಣ ತಮ್ಮಂದಿರ ಪ್ರೀತಿಯಲ್ಲಿ ಅಷ್ಟು ಪ್ರೀತಿ ಇದೆ ನಮ್ಗೆ, ಮತ್ತೆ ನಾವು ತೋರ್ಸಲ್ಲ. ಯಾಕಂದ್ರೆ ತೋರ್ಸಲ್ಲ, ನಮ್ಗೆ ಟೈಮಿಗೆಲ್ಲ ಎಲ್ಲೆಲ್ಲಿ ಇರ್ತೇವೆ. ಬಟ್ ಯಾವಾಗ್ಲೂ ನೀವು ನಮ್ಮ ತಂದೆ ಮತ್ತೆ ಅಣ್ಣ ಆಲ್ಮೋಸ್ಟ್ ಫಿಫ್ಟಿ ಇಯರ್ಸ್ ಈ ಕ್ಷೇತ್ರದಿಂದ ನಮ್ಮ ಹೃದಯದಲ್ಲಿ ಇರ್ತೇವೆ. ನಮ್ಗೆ ಹೇಳಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಇವತ್ತೊಂದು ಅವಕಾಶ ಸಿಕ್ಕಿತ್ತು ನಾವು ಹೇಳುವ ಅಂತ. ಸೊ ತುಂಬಾ ಖುಷಿ ಆಯ್ತು ನಿಮ್ಮನ್ನು ನೋಡಿ. ನೆಕ್ಸ್ಟ್ ಟೈಮ್ ನಾನು ಪುನಃ ಬರ್ತೇನೆ. Thanks ತುಂಬಾ.